ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to my channel. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂತ ಅಂದರೆ, ಇಲ್ಲಿ ಗೃಹಲಕ್ಷ್ಮಿ ಹಣನ ಕೆಲವಷ್ಟು ಮಹಿಳೆಯರು ಅಂದರೆ 80,000 ಲಕ್ಷಕ್ಕೂ ಹೆಚ್ಚು ಮಹಿಳೆಯರು ಹಣನ ಪಡ್ಕೊಂಡಿಲ್ಲ. ಇನ್ನು ಕೆಲವಷ್ಟು ಕಂತಿನ ಹಣ ಪಡ್ಕೊಂಡಿಲ್ಲ, ಕೆಲವಷ್ಟು ಕಂತಿನ ಹಣನ ಪಡ್ಕೊಂಡಿಲ್ಲ. ಹಾಗಾದರೆ ನೀವು ಏನು ಮಾಡಬೇಕು, ನೀವು ಏನು ಮಿಸ್ಟೇಕ್ ಮಾಡ್ತಾಯಿದ್ದೀರಾ ಅನ್ನೋದನ್ನ ನಾನಿಲ್ಲಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೇನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇಲ್ಲಿವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much. Subscribe ಆಗದೆ ವಿಡಿಯೋ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ ಮಾಡಿ, ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿತಾ ಇದ್ದೀರಾ, ಲೈಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಏನಪ್ಪ ಅಂದರೆ, ಇಲ್ಲಿ ಕೋಟ್ಯಾಂತರ ಮಹಿಳೆಯರು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿನ ಹಾಕಿದ್ರು. ಆದರೂ ಕೂಡ ಕೆಲವಷ್ಟು ಮಹಿಳೆಯರಿಗೆ ಹಣನ ಇನ್ನೂ ತಲುಪಿಲ್ಲ. ಯಾಕೆ ತಲುಪಿಲ್ಲ ಅಂತ ಅಂದರೆ, ಇಲ್ಲಿ ಅವ್ರದ್ದು ಏನಾಗಿದೆ ಅಂದರೆ, ಕೆಲವಷ್ಟು ಜನದು eKYC problem ಆಗಿದೆ, ಕೆಲವಷ್ಟು ಜನದು NPC mapping ಆಗಿಲ್ಲ, ಇನ್ನು ಕೆಲವಷ್ಟು ಜನರದ್ದು ಏನಂದರೆ ಖಾತೆನೇ ಚಾಲ್ತಿಯಲ್ಲಿಲ್ಲ. ಅಂದರೆ ಅವರ ಅಕೌಂಟಲ್ಲಿ ಬ್ಯಾಲೆನ್ಸ್ ಇಟ್ಟಿಲ್ಲ, ಒಟ್ನಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ, ಆದರೆ ಅಕೌಂಟಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಇಲ್ದಿದ್ದ ಕಾರಣ, ಖಾತೆ ಚಾಲ್ತಿಯಲ್ಲಿ ಇರ್ದಿದ್ದ ಕಾರಣ ಇಲ್ಲಿ ಗೃಹಲಕ್ಷ್ಮಿ ಹಣ ಬರಲಿಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಹಾಗೆ ಇನ್ನೂ ಕೆಲವಷ್ಟು ಮಹಿಳೆಯರದು ಏನಾಗಿದೆ ಅಂದರೆ, ಇಲ್ಲಿ ಇನ್ನೊಂದು ಪ್ರಾಬ್ಲಮ್ ಏನಾಗಿದೆ ಅಂದರೆ, GST payer ಆಗಿದ್ದಾರೆ, ಟ್ಯಾಕ್ಸ್ ಪೇಯರ್ ಮತ್ತು IT raid ಮಾಡಿ IT file ಮಾಡ್ತಾಯಿದ್ದಾರಲ್ಲ ಅವರೆಲ್ಲ ಕೂಡ ಇಲ್ಲಿ ಗೃಹಲಕ್ಷ್ಮಿ ಅರ್ಜಿ ಹಾಕಿದ್ದಾರೆ. ಅಂಥವ್ರದ್ದು ಕೂಡ ಇಲ್ಲಿ ಅಪ್ಲಿಕೇಶನ್ನ ರಿಜೆಕ್ಟ್ ಮಾಡೋಕ್ಕೋಗಿ ಯಾವುದೇ ರೀತಿ GST pay ಮಾಡ್ತಾ ಇಲ್ಲದೆ ಇರೋರ್ದು ಕೂಡ ಇಲ್ಲಿ ಕೆಲವಷ್ಟು ಅಪ್ಲಿಕೇಶನು ರಿಜೆಕ್ಟ್ ಆಗಿದೆ. ಅದರಿಂದಾಗಿ ಅದೆಲ್ಲನೂ ಸರಿ ಮಾಡಿ 25ನೇ ತಾರೀಕೊಳಗೆ ಯಾವುದೇ ರೀತಿಯ ಪೆಂಡಿಂಗ್ ಹಣ ಇದ್ದರೂ ಕೂಡ ನಾವು ಇಲ್ಲಿ ಕ್ಲಿಯರ್ ಮಾಡಿಕೊಡ್ತೀವಿ ಅಂತ ಸರ್ಕಾರದಿಂದ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಇನ್ನೊಂದು ವಿಷಯ, ಈಗ ಬಂದಿದ್ದ ವಿಷಯ ಏನಪ್ಪ ಅಂದರೆ, ಇಲ್ಲಿ ಸರ್ಕಾರದಿಂದ ಯಾವುದೇ ರೀತಿಯ 9ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಇದು ಸರ್ಕಾರದಿಂದನೇ ತಿಳಿಸ್ ಬಂದಿರೋ ಮಾಹಿತಿ ಆಗಿರುತ್ತೆ. ಹಾಗೆ 9ನೇ ಕಂತಿನ ಹಣ ಬರಲಿಕ್ಕೆ ಎಲೆಕ್ಷನ್ ಎಲ್ಲ ಮುಗಿದ ನಂತರ ನಾವು ಇಲ್ಲಿ 9ನೇ ಕಂತಿನ ಹಣ ಹಾಕ್ತೀವಿ, ಒಂದು ಡೇಟ್ನ ಫಿಕ್ಸ್ ಮಾಡಿ ಅನೌನ್ಸ್ಮೆಂಟ್ ಮಾಡಿ ನಾವು 9ನೇ ಕಂತಿನ ಹಣ ಹಾಕ್ತೀವಿ, ಯಾವುದೇ ರೀತಿ ಸುಳ್ಳು ಮಾಹಿತಿಗೆ ನೀವು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿದ್ದಾರೆ. ಹಾಗೆ 8 ಕಂತು ಕಂಟ ಯಾರ್ದೆಲ್ಲ ಪೆಂಡಿಂಗ್ ಹಣ ಇದೆ ಅವ್ರದ್ದು ಯಾವುದೇ ರೀತಿಯ ಪ್ರಾಬ್ಲಮ್ ಇರಲ್ಲ, ಅಂಥವ್ರಿಗೆ ಇಲ್ಲಿ ನಾವು ಹಣ ಹಾಕ್ತೀವಿ ಅಂತ ಹೇಳಿದ್ದಾರೆ. ಹಾಗೆ 9ನೇ ಕಂತಿನಿಂದ ಹಣ, 9ನೇ ಕಂತು ಹಣ ತೊಗೋಬೇಕು ಅಂದರೆ ಇನ್ನಷ್ಟು ಕೆಲವಷ್ಟು ರೂಲ್ಸ್ನ ತರೋಂಥ ಚಾನ್ಸಸ್ ಇದೆ. ಯಾಕಂದರೆ ಈಗಾಗಲೇ 8 ಕಂತಿನ ಹಣ ಹಾಕಲಿಕ್ಕೆ ತುಂಬ ಪ್ರಾಬ್ಲಮ್ ಆಗ್ತಿದೆ. ಇನ್ನು ಮತ್ತೆ 9ನೇ ಕಂತಿನ ಹಣಕ್ಕೆ ಹೊಸ ರೂಲ್ಸ್ಗಳು ಬರೋಂಥ ಚಾನ್ಸಸ್ ಇದೆ. ಯಾವ್ದಾದ್ರು ಹೊಸ ರೂಲ್ಸ್ ಬಂದರೆ ನಾನು ಇಲ್ಲಿ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಹಾಗೆ ಇನ್ನೊಂದು ವಿಷಯ ಏನಂದರೆ, ಇಲ್ಲಿ ಕಾಂಗ್ರೆಸ್ ಏನಾದ್ರು ಕೇಂದ್ರ ಸರ್ಕಾರದಲ್ಲಿ ಗೆದ್ದರೆ 1 ಲಕ್ಷ ರು ಅಂದರೆ ವರ್ಷಕ್ಕೆ 1 ಲಕ್ಷ ರೂನ ನಾವು ನೀಡ್ತೀವಿ, ಅಂದರೆ ತಿಂಗಳಿಗೆ 8,300 ರೂಪಾಯಿ ಅಂತೆ ವರ್ಷಕ್ಕೆ 1 ಲಕ್ಷನ ನೀಡ್ತೀವಿ ಅಂತ ಇಲ್ಲಿ ಸರ್ಕಾರದವರು ಗ್ಯಾರಂಟಿ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಏನಾದ್ರು ಅಪ್ಡೇಟ್ ಬೇಕು ಅಂದರೆ ನೀವು ಕಮೆಂಟ್ ಮೂಲಕ ಕೇಳಿ, ನಾನು ವೀಡಿಯೋ ಮಾಡಿ ತಿಳಿಸ್ತೀನಿ, ಇಲ್ಲಾಂದರೆ ಅಲ್ಲೇ ಕೂಡ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ, ನಿಮಗೆ ಯಾವ ಪಕ್ಷ ಉತ್ತಮ ಅನಿಸುತ್ತೆ ಅಂಥವ್ರಿಗೆ ವೋಟ್ ಮಾಡಿ. ಹಾಗೆ ಈ ವಿಡಿಯೋನ ಯಾರಿಗೆ ಇಂಪಾರ್ಟೆಂಟ್ ಅಂತವ್ರಿಗೆ ಶೇರ್ ಮಾಡಿ ಪ್ಲೀಸ್. ಯಾರನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ನಿಮ್ಗೆ ಯಾವುದೇ ರೀತಿ ಮಾಹಿತಿ ಬೇಕು ಅಂದರೂ ಕೂಡ ಕಮೆಂಟ್ ಮೂಲಕ ಕೇಳಿದ್ರೆ ನಾನು ರಿಪ್ಲೈ ಮಾಡ್ತೀನಿ. ಇಲ್ಲಾಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಅದ್ರ ಬಗ್ಗೆ ತಿಳ್ಕೊಂಡು ವೀಡಿಯೋನ ಮಾಡಿ ನಿಮಗೆ ಮಾಹಿತಿನ ತಿಳಿಸೋಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಪ್ಲೀಸ್ ವೀಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಈ ವಿಡಿಯೋ ಯಾರಿಗೆ ಇಂಪಾರ್ಟೆಂಟ್ ಅಂತವ್ರಿಗೆ ಶೇರ್ ಮಾಡಿ. ಎಲ್ಲರಿಗೂ ಪೆಂಡಿಂಗ್ ಹಣ 25ನೇ ತಾರೀಕು ಒಳಗಡೆ ನಾವು ಬಿಡುಗಡೆ ಮಾಡ್ತೀವಿ. 9ನೇ ಕಂತಿನ ಹಣ ಯಾವುದೇ ಕಾರಣಕ್ಕೂ ನಾವು 26ನೇ ತಾರೀಕು ಒಳಗಡೆ ಯಾವುದೇ ಕಾರಣಕ್ಕೂ ಇಲ್ಲಿ ಬಿಡುಗಡೆ ಮಾಡೋಕ್ಕಾಗಲ್ಲ ಅಂತ ಇಲ್ಲಿ ಸರ್ಕಾರದವರು ತಿಳಿಸ್ಕೊಟ್ಟಿದ್ದಾರೆ. ಓಕೆ, ಇವತ್ತಿನ ವಿಡಿಯೋ ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋಲಿ. Take care, love you all, bye bye.